ದೇರಳಕಟ್ಟೆಯಲ್ಲಿರುವ ಯೆನೆಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಿಂದ ಪುತ್ತೂರು ಕಲ್ಲಾರೆ ಬಳಿಯೂರು ದರ್ಬಾರ್ ಕಾಂಪ್ಲೆಕ್ಸ್ನಲ್ಲಿರುವ ಪರ್ಲ್ ಸಿಟಿ ಲ್ಯಾಬೊರೇಟರಿಯಲ್ಲಿ ಮೂತ್ರಪಿಂಡ ಕ್ಯಾನ್ಸರ್ ಮತ್ತು ಮೂತ್ರಪಿಂಡದ ಕಾಯಿಲೆಗಳ ಉಚಿತ ತಪಾಸಣಾ ಮತ್ತು ಮಾಹಿತಿ ಶಿಬಿರ ನವೆಂಬರ್ ಎಂಟರಂದು ನಡೆಯಲಿದೆ ಎಂದು ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಸಹಾಯಕ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ನಾಗರಾಜ್ ಶೇಟ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಶಿಬಿರವು ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನದ ತನಕ ನಡೆಯಲಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ದೇರಳಕಟ್ಟೆಯ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಗೆ ಶಿಫಾರಸು ಮಾಡಿ ಅತ್ಯಂತ ರಿಯಾಯಿತಿ ಅಥವಾ ಸರ್ಕಾರಿ ಯೋಜನೆಗಳ ಅಡಿಯಲ್ಲಿ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆಯನ್ನ ಮುಕ್ತವಾಗಿ ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ senior marketing executive Vijayanand Vijayanand Shetty, N Mitra ಹಾಗೂ ಆಸ್ಪತ್ರೆಯ ಹಿತೈಷಿ ಮನೋಹರ್ ರೈ, ಶಿಬಿರದ ಸಂಯೋಜಕ ಉಮರ್ ಶಾಫಿ ಅವರು ಉಪಸ್ಥಿತರಿದ್ದರು.
ಆಂಕಾಲಜಿ ಅಂದರೆ ಕ್ಯಾನ್ಸರ್ಗೆ ಸೀಮಿತವಾಗಿ ವಿಶೇಷವಾಗಿರುವಂಥ ಒಂದು ಘಟಕವನ್ನು ಕೂಡ ನಾವು ಆರಂಭಿಸಿದ್ದೇವೆ. ಇಲ್ಲಿ ಇವತ್ತು ನಾವು ಪೆಟ್ ಸ್ಕ್ಯಾನನ್ನು ಬಿ ಪಿ ಎಲ್ ಕಾರ್ಡುದಾರರಿಗೆ ಕೇವಲ ಒಂಬತ್ತು ಸಾವಿರ ರೂಪಾಯಿಗೆ, ಬಹುಶಃ ತಾವು ಒಂದು ಗೂಗಲಲ್ಲಿ ಹುಡುಕಿದರೆ ಅಥವಾ ತಮ್ಮ ಡಾಟಾಬೇಸನ್ನು ಹುಡುಕಿದರೆ ಇಡೀ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಈ ಒಂದು ವೆಚ್ಚದಲ್ಲಿ ಪೆಟ್ ಸ್ಕ್ಯಾನ್ ನೀಡುವಂಥ ಆಸ್ಪತ್ರೆ ಬಹುಶಃ ಒಂದೆರಡಿದ್ರೆ ಅದರಲ್ಲಿ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಕೂಡ ಒಂದು. ಅದೇ ಥರ ಈ ಕ್ಯಾನ್ಸರ್ ಇವತ್ತು ಒಂದು ಮಾರಣಾಂತಿಕವಾಗಿದೆ. ಆದರೆ ಒಂದು ಭಾವನೆ ಜನರಲ್ಲಿದೆ, ಕ್ಯಾನ್ಸರ್ ಅಂತ ಹೇಳಿದರೆ ಕೊನೆ ಅಂತೇಳಿ. ಅದು ಖಂಡಿತವಾಗಿಯೂ ಇಲ್ಲ. ಕ್ಯಾನ್ಸರ್ನ ಆರಂಭಿಕ ಹಂತದಲ್ಲಿ ನಾವು ಒಂದು ಪತ್ತೆ ಹಚ್ಚಿದರೆ, ಕ್ಯಾನ್ಸರನ್ನು ಪ್ರಥಮ ಅಥವಾ ದ್ವಿತೀಯ ಹಂತದಲ್ಲಿ ನಾವು ಒಂದು ಪತ್ತೆ ಹಚ್ಚಿದರೆ ಅದನ್ನು ಸಂಪೂರ್ಣವಾಗಿ ಗುಣಪಡಿಸ್ಬೋದು, ತುಂಬ ರೋಗಗಳನ್ನು ಗುಣಪಡಿಸ್ಬೋದು. ಆದ್ದರಿಂದ ನಾವು ಸಂಪೂರ್ಣ ರಾಜ್ಯದಲ್ಲಿ, ಅದು ಮುಖ್ಯವಾಗಿ ನಮ್ಮ ಪ್ರಾಥಮಿಕವಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ವಿಭಿನ್ನ ಬಗೆಯ ಕ್ಯಾನ್ಸರ್ಗಳನ್ನು ಪತ್ತೆ ಹಚ್ಚಲಿಕ್ಕೆ, ಅದರ ಅರಿವನ್ನು ಮೂಡಿಸಲಿಕ್ಕೆ ಹಾಗೂ ಅದರ ಸ್ಕ್ರೀನಿಂಗ್ ಅಂದರೆ ಪ್ರಾಥಮಿಕ ಹಂತದಲ್ಲಿ ನಾವು ಒಂದು ಪತ್ತೆ ಹಚ್ಚುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಒಂದು ಮುಂದುವರಿದ ಭಾಗದಲ್ಲಿ ನಾವು ಇವತ್ತು ಪುತ್ತೂರಿನಲ್ಲಿ ಪುತ್ತೂರಿನ ಪರ್ಲ್ ಸಿಟಿ ಲ್ಯಾಬೋರೇಟರಿ ಇವರ ಸಹಯೋಗದೊಂದಿಗೆ ನಾವು ಬರುವ ಶನಿವಾರ ತಪಾಸಣಾ ಶಿಬಿರ ಯಾವುದು ಅಂತ ಹೇಳಿದರೆ ಮೂತ್ರಾಶಯದ ಕ್ಯಾನ್ಸರ್ ಮತ್ತು ಮೂತ್ರಪಿಂಡಗಳ ಕಾಯಿಲೆ. ಅಂದರೆ ವಿಭಿನ್ನ ಬಗೆಯ ಕ್ಯಾನ್ಸರ್ಗಳಿರ್ತವೆ, ಗರ್ಭಕೋಶದ ಕ್ಯಾನ್ಸರ್ ಇರ್ಬೋದು, ಥೈರಾಯ್ಡ್ ಸಂಬಂಧಪಟ್ಟ ಕ್ಯಾನ್ಸರ್ ಇರ್ಬೋದು, ರಕ್ತದ ಕ್ಯಾನ್ಸರ್ ಇರ್ಬೋದು. ಆದರೆ ಇವತ್ತು ಈ ಬರುವ ಶನಿವಾರದ ಒಂದು ಉಚಿತ ಕ್ಯಾಂಪ್ನಲ್ಲಿ ನಾವು ಮೂತ್ರಾಶಯದ ಕ್ಯಾನ್ಸರ್ ಹಾಗೂ ಮೂತ್ರಪಿಂಡದ ಕಾಯಿಲೆಗಳ ಒಂದು ಸಮಗ್ರ ತಪಾಸಣಾ ಶಿಬಿರವನ್ನು ಈ ಪರ್ಲ್ ಸಿಟಿ ಲ್ಯಾಬೋರೇಟರಿ ಇವರ ಸಹಯೋಗದೊಂದಿಗೆ ಮಾಡ್ತಾ ಇದ್ದೇವೆ. ಈ ಒಂದು ಶಿಬಿರದಲ್ಲಿ ನಾವು ವಿಭಿನ್ನವಾದಂತಹ ಮೂತ್ರ ಮೂತ್ರಾಶಯದ ವಿಭಿನ್ನವಾದಂಥ ರೋಗಗಳು ಅಂದರೆ ಯೂರಿನರಿ ಟ್ರ್ಯಾಕ್ಟ್ ಇದಕ್ಕೆ ಸಂಬಂಧಪಟ್ಟಂತಹ ವಿಭಿನ್ನವಾದಂತಹ ರೋಗಗಳಿರ್ಬೋದು, ಅದು ಸ್ಟೋನ್ಸ್ ಕಲ್ಲುಗಳಿರ್ಬೋದು, ಬ್ಲಡ್ಡಲ್ಲಿ ಕೆಲವು ಸಲ ಯೂರಿನ್ ಬರ್ತದೆ, ಹೆಮಚೂರಿಯಾ ಅಂತ ಹೇಳ್ತೇವೆ, ಅದಿರ್ಬೋದು, ಮೂತ್ರದಲ್ಲಿ ಸೋಂಕು ಅಂದರೆ ಇನ್ಫೆಕ್ಷನ್, ಪ್ರಾಸ್ಟೇಟ್ ಸಂಬಂಧಿತ ಸಮಸ್ಯೆಗಳಿರಬಹುದು, ಅಥವಾ ಪುರುಷ ಬಂಜೆತನ ಅಂದರೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅದು ಇರ್ಬೋದು, ಅಥವಾ ಡಯಾಲಿಸಿಸ್, ಇವು ಕೆಲವುಗಳನ್ನು ಒಂದು ಈ ರೋಗಗಳನ್ನು ಒಂದು ಸಮಗ್ರ ತಪಾಸಣೆಯನ್ನು ಮಾಡಿ ಸ್ಥಳೀಯವಾಗಿ ಪರ್ಲ್ ಸಿಟಿ ಲ್ಯಾಬೋರೇಟರಿ ಇವರ ಸಹಯೋಗದೊಂದಿಗೆ ಅತ್ಯಂತ ರಿಯಾಯಿತಿ ದರದಲ್ಲಿ ಟೆಸ್ಟ್ಗಳನ್ನು ಕೂಡ ಮಾಡಲಿಕ್ಕಿದ್ದೇವೆ. ಮುಂದೆ ಒಂದು ವೇಳೆ ಈ ಒಂದು ರೋಗಿಗೆ ಕ್ಯಾನ್ಸರ್ ಪತ್ತೆಯಾದಲ್ಲಿ ಅಥವಾ ಸ್ಟೋನ್ ಪತ್ತೆಯಾದಲ್ಲಿ ಅಥವಾ ಬೇರೆ ಒಂದು ರೋಗ ಪತ್ತೆಯಾದಲ್ಲಿ ಅದನ್ನು ನಾವು ಶಿಬಿರದಲ್ಲಿ ಚಿಕಿತ್ಸೆಗೆ ಹೊರರೋಗಿಯಾಗಿ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಗೆ ನಾವು ರೆಫರ್ ಮಾಡಿ ಒಳರೋಗಿಯಾಗಿ ಚಿಕಿತ್ಸೆ ಮಾಡಲಿಕ್ಕಿದ್ದೇವೆ. ಹಾಗೆ ನಾನು ಹೇಳಿದ ಹಾಗೆ ದೇಶ ಹಾಗೂ ರಾಜ್ಯದ ಎಲ್ಲ ಪ್ರತಿಷ್ಠಿತ ಸರ್ಕಾರಿ ಯೋಜನೆಯಲ್ಲಿ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಇವತ್ತು ಗುರುತಿಸಲ್ಪಟ್ಟಿದೆ. ಅದರಲ್ಲಿ ನಾವು ಉಚಿತವಾಗಿ ಇ ಎಸ್ I ಇರ್ಬೋದು, ಯಶಸ್ವಿನಿ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು ಅಥವಾ ಸಂಪೂರ್ಣ ಸುರಕ್ಷಾ ಇರ್ಬೋದು, ಈ ಯೋಜನೆಗಳಲ್ಲಿ ನಾವು ಉಚಿತವಾಗಿ ಆ ರೋಗಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕಿದ್ದೇವೆ. ಕೆಲವು ಸಲ ಕೆಲವು ರೋಗಿಗಳು ಅಥವಾ ಕೆಲವು ರೋಗಗಳು ಈ ಸ್ಕೀಮ್ಗಳಲ್ಲಿ ಬರೋದಿಲ್ಲ ಅಂತೇಳಿದರೆ ಎ ಪಿ ಎಲ್ ಕಾರ್ಡಿನಲ್ಲಿ ಸಂಪೂರ್ಣ ಉಚಿತವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಅವಾಗ ಸರ್ಕಾರದ ನಿಯಮದ ಪ್ರಕಾರ ಎಪ್ಪತ್ತು ಮೂವತ್ತು ಪ್ರತಿಶತ ಹಂಚಿಕೆ ಆಗ್ತದೆ. ಅದೇ ಥರ ಕೆಲವೊಂದು ರೋಗಗಳು ಸೆಕೆಂಡ್ರಿ ಕೇರ್ ಇರ್ಬೋದು, ಅದು ಕೇವಲ ಸರ್ಕಾರಿ ಆಸ್ಪತ್ರೆಗಳಷ್ಟೇ ಮಾಡ್ಬೋದು, ಖಾಸಗಿ ಆಸ್ಪತ್ರೆಗಳಿಗೆ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಆದ್ದರಿಂದ ಅಂತಹ ರೋಗಿಗಳ ಒಂದು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಯೆನೆಪೋಯದ ನಮ್ಮದೇ ಆದಂಥ ಎನ್ ಆರೋಗ್ಯ ಕಾರ್ಡನ್ನು ಕೂಡ ನಾವು ತಂದಿದ್ದೇವೆ. ಆ ಒಂದು ಕಾರ್ಡಿನ ನೋಂದಾವಣಿಯನ್ನು ಕೂಡ ಈ ಶಿಬಿರದಲ್ಲಿ ಮಾಡಲಿಕ್ಕಿದ್ದೇವೆ. ಈ ಒಂದು ಕಾರ್ಡ್ ಯಾರಿಗಿರ್ತದೆ ಅವರಿಗೆ ನಾವು ಅತ್ಯಂತ ಹೆಚ್ಚಿನ ರಿಯಾಯಿತಿಯಲ್ಲಿ ಸಪ್ ಸಪೋಸ್ ಒಂದು ಸ್ಕ್ಯಾನಿಗೆ ನಾಲ್ಕು ಸಾವಿರ ಐದು ಸಾವಿರ ಇದ್ದರೆ, ಮುಖ್ಯವಾಗಿ ಸ್ಕ್ಯಾನಿಗೆ ಎಂಟು ಒಂಬತ್ತು ಇರುತ್ತೆ, ನಮ್ಮಲ್ಲಿ ಐದು ಸಾವಿರ ಇದೆ, ಅದನ್ನು ನಾವು ಎರಡರಿಂದ ಮೂರು ಸಾವಿರದಲ್ಲಿ ಅದಕ್ಕೂ ಕೂಡ ರಿಯಾಯಿತಿಯನ್ನು ಕೊಟ್ಟು ಎಲ್ಲ ಒಂದು ಚಿಕಿತ್ಸೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನಾನು ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದರೆ, ಕ್ಯಾನ್ಸರ್ ಒಂದು ಮಾರಕ, ಆದರೆ ಕ್ಯಾನ್ಸರ್ನ ಆರಂಭಕದಲ್ಲಿ ನಾವು ಪತ್ತೆ ಹಚ್ಚಿದ್ರೆ ಅದನ್ನು ಖಂಡಿತವಾಗಿ ಸಮಗ್ರವಾಗಿ ಗುಣಪಡಿಸ್ಬೋದು. ಆ ಒಂದು ಸಮಗ್ರ ಪತ್ತೆ ಹಚ್ಚಲಿಕ್ಕೆ ಬಹುಶಃ ಜನರಿಗೆ ಸ್ಕ್ರೀನಿಂಗಿಗೆ ಬಾ ಅಂತ ಹೇಳಿದ್ರೆ ಜನರು ಬರೋದಿಲ್ಲ. ಅದನ್ನು ಅವರ ವಾತಾವರಣದಲ್ಲಿ, ಅವರ ಹೋಮ್ಲಿ ಎನ್ವಿರಾನ್ಮೆಂಟ್, ಅವರ ಪರಿಸರದಲ್ಲೇ ಮಾಡಬೇಕು ಅಂತ ನಾವು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ತಾವು ಇದೆಲ್ಲ ಮಾಹಿತಿಯನ್ನು ಪ್ರೊಫೆಷ್ನಲಿ, ಪತ್ರಿಕಾ ವೃಂದದವರಾಗಿ, personally as a responsible citizen of the society, ನಿಮ್ಮ ಮನೆಯಲ್ಲಿರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿರ್ಬೋದು, ಪತ್ರಿಕೆಗಳಲ್ಲಿ ಇದನ್ನು ಹೇಳಿ ಈ ಶಿಬಿರವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದ.
ಶಿಬಿರ ಉಚಿತ ಆಗಿರುತ್ತಾ ಅಥವಾ ಹಣ ಇದೆಯಾ ಅದರಲ್ಲಿ?
ಉಚಿತವಾದಂಥ ಶಿಬಿರ, ಸಂಪೂರ್ಣ ಉಚಿತವಾದಂಥ ಶಿಬಿರ. ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಯುರಾಲಜಿ ವಿಭಾಗದ, ಮೂತ್ರಕೋಶ ವಿಭಾಗದ ಮೂ ಪರಿಣಿತ ವೈಜ್ಞರು ಇದರಲ್ಲಿ ಬರ್ತಾ ಇದ್ದಾರೆ. ಡಾಕ್ಟರ್ ಅಲ್ತಾಫ್ ಖಾನ್ ಇವರು ಹಾಗೂ ಇವರ ತಂಡ ಕೂಡ ಈ ಒಂದು ಶಿಬಿರದಲ್ಲಿ ಉಪಸ್ಥಿತ ಇರಲಿಕ್ಕಿದೆ. ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ತಾ ಇದ್ದೇವೆ. ಟೆಸ್ಟ್ಗಳು ಬೇಕಾದಲ್ಲಿ ಪರ್ಲ್ ಸಿಟಿಯವರು ರಿಯಾಯಿತಿ ದರದಲ್ಲಿ ಮಾಡಿ ಕೊಡ್ತಾ ಇದ್ದಾರೆ. ಮುಂದೆ ನಾನು ಹೇಳಿದ ಹಾಗೆ ಯಾವುದೇ ಚಿಕಿತ್ಸೆ ಬೇಕಾದಲ್ಲಿ ಆಸ್ಪತ್ರೆಯಲ್ಲಿ ಒಯ್ದು ನಾವು ಬರುವಂಥ ಯೋಜನೆಗಳಲ್ಲಿ.
ಅಲ್ಲ, ಈ ಈ ಕ್ಯಾಂಪಲ್ಲಿ ಆಯ್ಕೆ ಆದವರಿಗೆ ಏನು ಪೇಷಂಟ್ ಅಂತ ಆದವರಿಗೆ ಅಲ್ಲಿ ಚಿಕಿತ್ಸೆಯಲ್ಲಿ ಏನಾದರೂ ಇದು ಎನ್ ಕಾರ್ಡ್ ಮಾಡದೇ ಇದ್ದರೂ ಕೂಡ ಏನಾದರೂ ಇದೆಯಾ, ಕನ್ಸೆಷನ್ ಇದೆಯಾ?
ಹೌದು ಸರ್, ನಾನು ಅದೇ ಹೇಳ್ತೇನೆ. ಹೌದು, ಕ್ಯಾಂಪ್ ಕಾರ್ಡನ್ನು ಕೂಡ ಕೊಟ್ಟು ನಾವು ಮಾಡ್ತೇವೆ. ಮತ್ತು ಎನ್ ಆರೋಗ್ಯ ಕಾರ್ಡಿಗೆ ನೋಡಿ, ಅದು ತುಂಬ ದೊಡ್ಡ ಅಮೌಂಟ್ ಏನಲ್ಲ. ಎನ್ ಆರೋಗ್ಯ ಕಾರ್ಡಿಗೆ ನಾವು ಚಾರ್ಜ್ ಮಾಡೋದು ಎ ಪಿ ಎಲ್ ಕೆಟಗರಿ ಇದ್ದರೆ ಮುನ್ನೂರು ರೂಪಾಯಿ, ಬಿ ಪಿ ಎಲ್ ಕೆಟಗರಿ ಇದ್ದರೆ ಇನ್ನೂರು ರೂಪಾಯಿ. ಒಂದು ಫ್ಯಾಮಿಲಿ ಐದು ಜನರು ಅದರಲ್ಲಿ ಬರ್ಬೋದು. ಬಟ್ ಇಡೀ ವರ್ಷಕ್ಕೆ ಇಡೀ ವರ್ಷಕ್ಕೆ ಒಂದು ಕಾರ್ಡ್. ಆದುದರಿಂದ ಆ ಕಾರ್ಡನ್ನು ಕೂಡ ನಾವು ಅವ್ರು ಮಾಡಿಕೊಟ್ರೆ ಇಡೀ ವರ್ಷಕ್ಕೆ ಯೂಸ್ ಆಗುತ್ತೆ. ಒಂದು ವೇಳೆ ಇಲ್ಲ ನಮಗೆ ಆ ಕಾರ್ಡ್ ಅಗತ್ಯವೇ ಇಲ್ಲ ಅಂತ ಹೇಳಿದರೆ ನಾವು ಎನ್ ಕ್ಯಾಂಪ್ ಕಾರ್ಡನ್ನು ಕೂಡ ಕೊಡಲಿಕ್ಕಿದ್ದೇವೆ. ಆವಾಗ ಅದರಲ್ಲಿ ನಾವು ಇದನ್ನು ಮಾಡಿ ಕೊಡ್ತೇವೆ.
ಈಗ ಈ
ಮೂತ್ರಪಿಂಡನೆ. ಬಟ್ ನೀವು ಹೇಳಿದ ಹಾಗೆ ಈಗ ಸ- ಕೆಲವು ಟೆಸ್ಟ್ಗಳನ್ನು ಮಾಡಿದಾಗ ಬೇರೆ ಒಂದು ಸಿ ಡಾಕ್ಟರ್ಸ್ ಬಂದಾಗ ಸ್ಕ್ರೀನಿಂಗ್ ಮಾಡೋದು ಗೊತ್ತಾಗ್ಬೋದು ಬೇರೆ ಸಮಸ್ಯೆಗಳು. ಆವಾಗ ನಾವು ಅವರನ್ನು ನಮ್ಮ ಆಸ್ಪತ್ರೆಗೆ ಬರ್ಲಿಕ್ಕೆ ಹೇಳ್ತೇವೆ. ನಾನು ಹೇಳಿದ ಹಾಗೆ ಟಾಟಾ ಟ್ರಸ್ಟ್ನ ಸಹಯೋಗದೊಂದಿಗೆ ನಾವು ಒಂದು ಸುಸಜ್ಜಿತವಾದಂತಹ ಕ್ಯಾನ್ಸರ್ ಘಟಕವನ್ನು ಕೂಡ ಆರಂಭಿಸಿದ್ದೇವೆ. ಅಲ್ಲಿ ನಾವು ಎಲ್ಲ ಬಗೆಯ ಕ್ಯಾನ್ಸರ್ಗಳನ್ನು ಟ್ರೀಟ್ ಮಾಡಲಿಕ್ಕಿದ್ದೇವೆ.
ಅಲ್ಲ, ಈಗ ಫೈಂಡ್ ಔಟ್ ಆಗ್ತದಾ? ಫೈಂಡ್ ಔಟ್ ಆಗ್ತದೆ. ಈಗ ನೀವು ಆ, ಇದು ಮೂತ್ರ ಇದನ್ನು ಟೆಸ್ಟ್ ಮಾಡುವಾಗ ಈಗ ಹಾರ್ಟದ್ದು ಬೇರೆ ಏನು ಕ್ಯಾನ್ಸರ್ ಗೊತ್ತಾಗ್ತದೆ.
ಸರ್, ಈಗ ನೋಡಿ, ಅದು ಕೇಸ್ ಮೇಲೆ ಕೇಸ್ ಬರುತ್ತೆ. ಅಲ್ಲ ನೋಡಿ, ಈಗ ನಾ ಅದೇ ಹೇಳಿದ್ದು, ಕೇಸ್ ಮೇಲೆ ಕೇಸ್ ಮೇಲೆ.
ಕಲ್ಲಿದ್ದಿರ್ತದೆ ನೋಡಿ.
ಸಪೋಸ್ ಈಗ ಮೂತ್ರಕೋಶದ ಒಂದು ಕ್ಯಾನ್ಸರ್ ಒಂದು ಮಹಿಳೆ ಬಂದು ಹೇಳ್ಬೋದು, ಆವಾಗ ವೈದ್ಯರಿಗೆ ಖಂಡಿತವಾಗಿ ಗೊತ್ತಾಗುತ್ತೆ ಇದು ಮೂತ್ರಕೋಶದ ಅಲ್ಲ, ಗರ್ಭಾಶಯದ ಕ್ಯಾನ್ಸರ್ ಅಂತ ಗೊತ್ತಾಗುತ್ತೆ. ಹಾಗೆ ಆದರೆ ಥೈರಾಯ್ಡ್ ಕ್ಯಾನ್ಸರ್ ಆ ಸಮಯದಲ್ಲಿ ಗೊತ್ತಾಗ್ಲಿಕ್ಕಿಲ್ಲ. ಕೇಸ್ ಟು ಕೇಸ್ ಡಿಫರ್ ಆಗುತ್ತೆ. That lady may be thinking ಇದು ಮೂತ್ರಕೋಶದ ಸಮಸ್ಯೆ ಅಂತ
ಮೂತ್ರ.
ಈಗ ಪಾರ್ಟಿ ಪಾರ್ಟಿ.
ಹೇಳಿ.